ನಮಸ್ಕಾರ, ನಾನು ನಿಮ್ಮ ಭೈರಪ್ಪ ಹರೀಶ್ ಕುಮಾರ್. ಎಲ್ರಿಗೂ ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಡೀ ಕರ್ನಾಟಕವೇ ತಲೆ ತಗ್ಗಿಸಬೇಕಾದಂಥ ಒಂದು ಪ್ರಕರಣ. ದಶಕಗಳು ಕಳೆದರೂ ಕೂಡ ಈ ಪ್ರಕರಣಕ್ಕೆ ಒಂದು ಅಂತ್ಯವೇ ಸಿಗಲಿಲ್ಲ, ನ್ಯಾಯವೂ ಸಿಗಲಿಲ್ಲ. ಈ ರೀತಿಯಾದಂಥ ಒಂದು ಪ್ರಕರಣವನ್ನು ರಾಜಕಾರಣಿಗಳು ರಾಜಕೀಯ ಮಾಡಲಿಕ್ಕೆ ಬಳಸ್ಕೊಂಡ್ರು, ಒಂದಷ್ಟು ಜನ ಬೇರೆ ಬೇರೆ ರೀತಿಯಾಗಿ ಬಳಸ್ಕೊಂಡ್ರು, ಒಂದಷ್ಟು ಜನ ಎಡಪಂಥೀಯ ಅಂದರು, ಒಂದಷ್ಟು ಜನ ಬಲಪಂಥೀಯ ಅಂದರು, ನಡುಪಂಥೀಯ, ಎಲ್ಲರಿಗೂ ಒಂದಷ್ಟು ವಿವಾದ ಆಗೋಗಿತ್ತು. ಕೆಲವರು ಆರೋಪಿಗಳ ಪರ ನಿಂತಿದ್ದಾರೆ, ಕೆಲವರು ಆರೋಪಿಗಳ ವಿರುದ್ಧ ನಿಂತಿದ್ದಾರೆ. ಆದರೆ ಸತ್ಯ ಯಾವುದು, ನಿಜವಾದ ಆರೋಪಿಗಳು ಯಾರು, ಇದರಿಂದ ಹೊರಬರಬೇಕಾದಂಥ ಒಂದಷ್ಟು ನೈಜ ಚಿತ್ರಣಗಳನ್ನು ಇನ್ನಿಯ ತನಕ ಹೊರತರಲಿಕ್ಕಾಗಲಿಲ್ಲ. ನಮ್ಮ ರಾಜಕೀಯ ವ್ಯವಸ್ಥೆ, ನಮ್ಮ ಕಾನೂನಿನ ವ್ಯವಸ್ಥೆ ಮೇಲೆ ಕರ್ನಾಟಕ ಜನರಿಗೆ, ಇಡೀ ರಾಜ್ಯದ ಜನರಿಗೆ ಅನುಮಾನ ಹುಟ್ಟಿಸುವಂಥ ಪ್ರಕರಣವಾಗಿ ಬಿಡ್ತು. ಸ್ನೇಹಿತರೆ, ಹೌದು, ನೀವು ಯಾವುದನ್ನ ಊಹೆ ಮಾಡ್ತಾ ಇದ್ದೀರೋ ಅದೇ ಪ್ರಕರಣ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಧರ್ಮಸ್ಥಳದ ಸೌಜನ್ಯಾಳ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ. ದಶಕಗಳು ಕಳೆದರೂ ಇದಕ್ಕೆ ಒಂದು ನ್ಯಾಯವೂ ಸಿಗಲಿಲ್ಲ, ಅಂತ್ಯವೂ ಸಿಗಲಿಲ್ಲ. ಇಡೀ ಕರ್ನಾಟಕದ ಜನ ಈ ಆರೋಪಿಗಳು ಯಾರು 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 ಅಂತೇಳಿ ಇಂಥ ಕಾಲದಲ್ಲೂ ಹುಡುಕುವಂಥ ಮಟ್ಟಕ್ಕೆ ಬಂದು ನಿಂತಿದೆ. ಸ್ನೇಹಿತರೆ, ನಾನು ಮೊದಲನೇದಾಗೇ ಒಂದು ಸ್ಪಷ್ಟಪಡಿಸ್ತೀನಿ. ಎಲ್ಲರ ಸಾಕಷ್ಟು ಜನ ವಿಡಿಯೋಗಳನ್ನು ಮಾಡಿದ್ದಾರೆ, ಯೂಟ್ಯೂಬರ್ ಸಾಕಷ್ಟು ಜನ ವಿಡಿಯೋಗಳನ್ನು 12 ವರ್ಷಗಳಿಂದ ವಿಡಿಯೋಗಳು ಸತತವಾಗಿ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರ ರೀತಿಯಲ್ಲಿ ನಾನು ಇಂಥವರೇ ಆರೋಪಿಗಳು, ಇವರೇ ಮಾಡಿದ್ದಾರೆ, ಇವ್ರ ಮಗ ಮಾಡಿದ್ದಾನೆ, ಅಥವಾ ಇವ್ರ ತಮ್ಮ ಮಾಡಿದ್ದಾನೆ, ಅಥವಾ ಇವ್ರ ಅನುಯಾಯಿಗಳು ಮಾಡಿದ್ದಾರೆ, ಇವರೇ ಇದರ ಹಿಂದೆ ಇರುವಂಥ ಆರೋಪಿಗಳು ಅಂತೇಳಿ ನಾನು ಆರೋಪ ಮಾಡಲಾರೆ. ಯಾತಕ್ಕೆ ಅಂದರೆ ನಮ್ಮ ವಿರೋಧಿಗಳಾದರೂ ಕೂಡ ಅಥವಾ ನಮ್ಮ ಪರ ಇರೋರಾದರೂ ಕೂಡ ಪ್ರತಿಯೊಬ್ಬರಿಗೂ ವ್ಯಕ್ತಿ ಗೌರವ ಇರುತ್ತೆ. ಆ ವ್ಯಕ್ತಿ ಗೌರವಕ್ಕೆ ಚ್ಯುತಿ ತರೋದಕ್ಕೆ ನನಗಿಷ್ಟ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರುವಂಥವ್ರು ಪ್ರತಿಯೊಬ್ಬರ ವಾಕ್ ಸ್ವಾತಂತ್ರ್ಯವನ್ನು, ಪ್ರತಿಯೊಬ್ಬರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ಮತ್ತು ಪ್ರತಿಯೊಬ್ಬರ ಬದುಕುವ ಸ್ವಾತಂತ್ರ್ಯವನ್ನು ಕೂಡ ನಾವು ಗೌರವಿಸಬೇಕಾಗಿದೆ. ಹೌದು ಸ್ನೇಹಿತರೆ, ಈ ವಿಚಾರವಾಗಿ ನಾನೊಂದು ವಿಡಿಯೋ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ಯಾಕೆ ತಡ, ಬನ್ನಿ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ನಾನು ಸ್ಪಷ್ಟಪಡಿಸಿದ್ದೇನು ಅಂತಂದರೆ, ವೀರೇಂದ್ರ ಹೆಗ್ಗಡೆ ಆಗ್ಬೋದು, ಅವ್ರ ಕುಟುಂಬ ಆಗ್ಬೋದು, ಇನ್ನೊಬ್ರು ಮತ್ತೊಬ್ಬರ ವಿರುದ್ಧ ನಾನು ಕ್ಷುಲ್ಲಕ ಆರೋಪಗಳನ್ನು ಮಾಡೋದಿಲ್ಲ ಅಂತ ಮುಂಚೆನೇ ಹೇಳಿದೆ. ಅದೇ ರೀತಿ ನಡ್ಕೊತೀನಿ. ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋದೇನು ಅಂತಂದರೆ, ಸಾಕಷ್ಟು ಜನ ಅಧ್ಯಯನ ಮಾಡಿದ್ದಾರೆ, ಎಳಿ ಎಳಿಯಾಗಿ ಬಿಡಿಸಿ ಹೇಳಿದ್ದಾರೆ, ಹೋರಾಟಗಾರರು ಒಂದಷ್ಟು ಈ ಪ್ರಕರಣದ ಬಗ್ಗೆ ಎಳಿ ಎಳಿಯಾಗಿ ಬಿಡಿಸಿ ಹೇಳಿದ್ದಾರೆ. ಪುನಃ ನಾನು ಅದೇ ವಿಡಿಯೋ ಮಾಡಿ ಅದೇ ನಿಮ್ಮ ತಲೆ ಕೊರೆಯೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಏನು ಹೇಳಲಿಕ್ಕೆ ಬಂದಿದ್ದೀನಿ ಅಂತಂದರೆ, ಏನು ಪ್ರಶ್ನೆ ಕೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ಸಾಮಾನ್ಯ ಜನರ ತಲೆಯಲ್ಲಿ ಇರುವಂಥ ಪ್ರಶ್ನೆಗಳನ್ನ ನಾನು ತಗೊಂಡ್ಬಂದಿದ್ದೀನಿ.
ಅಧ್ಯಯನ ಮಾಡಿಲ್ಲಪ್ಪ ನಾನು, ಅದ್ರ ಬಗ್ಗೆ ತೀರಾ ಆಳಕ್ಕೆ ಹೋಗಿಲ್ಲ. ಆದರೆ ಸಾಮಾನ್ಯ ಜನರಲ್ಲಿ ಒಂದು ಪ್ರಶ್ನೆಗಳು ಉಟ್ಕೊಳ್ತಲ್ಲ, ಆ ಪ್ರಶ್ನೆಗಳನ್ನು ನಾನು ವೀರೇಂದ್ರ ಹೆಗ್ಗಡೆ ಅವರ ಮುಂದೆ ನೇರವಾಗಿ ಇಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಟೆಕ್ನಿಕಲಿ ಮತ್ತೆ ಆ ಥರ ಇದು ಅದು ಅಂಥೇಳಿ ನಾನು ಟ್ಯಾಕಲ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಥವಾ ನೀವೇ ಆರೋಪಿಗಳು ಅಥವಾ ನಿಮ್ಮ ಮೇಲೆ ಆರೋಪ ಬರ್ತಾ ಇದೆ ಅಂತೇಳಿ ಕ್ಷುಲ್ಲಕ ಆರೋಪ ಮಾಡೋಕ್ಕೆ ಹೋಗ್ತಲ್ಲ. ಅಥವಾ ನನ್ನ ವಿಡಿಯೋ ನೋಡಿ ಪಾಪ ವೀರೇಂದ್ರ ಹೆಗ್ಗಡೆ ಅವ್ರ ತಂಡ ಹೋಗಿ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬರುವ ಥರದಲ್ಲೂ ನಾನು ವಿಡಿಯೋ ಮಾಡೋದಿಲ್ಲ. ಯಾಕಂದರೆ ಯಾರ ಗೌರವಕ್ಕೂ ಚ್ಯುತಿ ಥರದಲ್ಲೂ ನಾನು ಮಾತಾಡೋದಿಲ್ಲ. ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಜನರ ಮನಸ್ಸಿನಲ್ಲಿರುವಂಥ ಪ್ರಶ್ನೆಗಳನ್ನು ನನ್ನ ಮೂಲಕ ವೀರೇಂದ್ರ ಹೆಗ್ಗಡೆ ಅವರಿಗೆ ನೇರವಾಗಿ ಇಡ್ತಾ ಇದ್ದೀನಿ. ವೀರೇಂದ್ರ ಹೆಗ್ಗಡೆ ಅವರು ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಸಾಕು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಮತ್ತಿನ್ನೊಂದು ಸ್ನೇಹಿತರೆ, ಧರ್ಮಸ್ಥಳದ ಪರಮಭಕ್ತ ನಾನು, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು. ಪ್ರತಿ ತಿಂಗಳು ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತೇನೆ ನಾನು. ಒಮ್ಮೊಮ್ಮೆ ತಿಂಗಳಿಗೆ 2 ಬಾರಿ ಕೂಡ ಭೇಟಿ ಕೊಡ್ತೀನಿ. ಸಾಕಷ್ಟು ಜನ ನಮ್ಮಲ್ಲೇ ಜೊತೆಲಿರುವಂಥ ಒಂದಷ್ಟು ಪ್ರಗತಿಪರರು ಹೇಳ್ತಾ ಇರ್ತಾರೆ, ಏನು ಎರಡೆರಡು ಸಲ ಹೋಗ್ತೀಯಾ, ಏನು ಈ ಥರ ಹೋಗ್ತಾನೆ ಇರ್ತೀಯ ಅಂತ ಕೇಳ್ತಾರೆ. ಅದು ನನ್ನ ಭಕ್ತಿ. ಆದರೆ ಯಾರೂ ಕೂಡ ಇದುವರೆಗೂ ವಿರೋಧಿಸಿಲ್ಲ. ನೀನು ಯಾಕೆ ಹೋಗ್ತಾ ಇದೆಯಾ ಸುಮ್ಮನೆ ಯಾರು ಅನ್ಕೊಂತಾರೆ, ವಿರೋಧಿಸ್ತಾರೆ. ಮತ್ತೊಂದು, ಯಾರೂ ಕೂಡ, ನಾನು ಪ್ರಗತಿಪರ ಒಡನಾಡಿಯಾಗಿ ಜೊತೆಲಿ ಕೆಲಸ ಮಾಡ್ತಾ ಇದ್ದೀನಿ, ಯಾರೂ ಕೂಡ ಇದುವರೆಗೂ ನನ್ನ ಪ್ರಶ್ನೆ ಮಾಡಲಿಲ್ಲ. ಅದು ನಮ್ಮ ನಮ್ಮ ಸ್ವಾತಂತ್ರ್ಯ. ನೋಡಿ, ಸ್ವಾತಂತ್ರ್ಯ ಇದೆಯಲ್ಲ, ವ್ಯಕ್ತಿ ಸ್ವಾತಂತ್ರ್ಯ ಇದೆಯಲ್ಲ, ಎಲ್ಲ ವಿಚಾರದಲ್ಲೂ ಇರಬೇಕು. ನಮ್ಮ ಜೊತೆ ಇರುವಂಥವ್ರು ಎಲ್ಲವನ್ನು ಕೂಡ ಸಹಿಸ್ಕೊಬೇಕು, ಯಾಕಂದ್ರೆ ಅವರವ್ರ ವೈಯಕ್ತಿಕ. ಸೊ ಹಾಗಾಗಿ ನನ್ನ ಯಾರೂ ಪ್ರಶ್ನೆ ಮಾಡಿಲ್ಲ. ಸ್ನೇಹಿತರೆ, ನಿಮ್ಮ ಗಮನಕ್ಕೆ ತರುವಂಥದ್ದೇನು ಅಂತಂದರೆ, ಈ ಆರೋಪಗಳು ಬರ್ತಾ ಇದ್ದಾವಲ್ಲ, ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣದಲ್ಲಿ ಒಂದಷ್ಟು ಕ್ಲಿಷ್ಟಕರವಾದಂಥ ಒಂದಷ್ಟು ಪ್ರಶ್ನೆಗಳು ಹುಟ್ಟಿದ್ದಾವೆ. ಮೊದಲನೇ ಪ್ರಶ್ನೆ ಏನು ಅಂತಂದರೆ, ವೀರೇಂದ್ರ ಹೆಗ್ಗಡೆಯವರ ತಮ್ಮನ ಮಗ ಆ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಇದ್ದರು ಅನ್ನುವಂಥದ್ದು ಒಂದು ಪ್ರಮುಖ ಆರೋಪ. ಯಾತಕ್ಕೆ ಅನ್ನೋದು ಗೊತ್ತಿಲ್ಲ, ಈ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈ ಆರೋಪದ ಮೇಲೆಯೇ ಈ ಪ್ರಕರಣವನ್ನ ನಿಲ್ಲಿಸ್ತಾ ಇರೋ ರೀತಿ ಕಾಣ್ತಾ ಇದೆ. ಹಾಗಾಗಿ ಪಾಸ್ಪೋರ್ಟ್ನಲ್ಲಿ ಯಾವ ರೀತಿ ಸೀಲ್ ಇದೆ, ನಿಮ್ಮ ಕುಟುಂಬ ಹೇಳ್ತಾ ಇರುವಂಥದ್ದು ಆ ಸಂದರ್ಭದಲ್ಲಿ ನನ್ನ ಮಗ ಇಲ್ಲಿರಲಿಲ್ಲ ಅಂತ ಹೇಳಿ, ಇದನ್ನ ತಾವೊಂದು ಪ್ರೆಸ್ ಮೀಟ್ ಅನ್ನ ಮಾಡಿ, ಧರ್ಮಸ್ಥಳದ ದೇವಸ್ಥಾನದ ಮುಂದೆಗೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಬಹಿರಂಗವಾಗಿ ನನ್ನ ಮಗ ಈ ಸಂದರ್ಭದಲ್ಲಿ ಇಲ್ಲಿರಲಿಲ್ಲ ನೋಡಿ, ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಯಾತಕ್ಕೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಬಾರ್ದು ಅನ್ನುವಂಥದ್ದು ನನ್ನ ಮೊದಲನೇ ಪ್ರಶ್ನೆ ವೀರೇಂದ್ರ ಹೆಗ್ಗಡೆ ಅವರೇ. ನಂತರ ನನ್ನ ಎರಡನೇ ಪ್ರಶ್ನೆ, ಎಲ್ಲೋ ಕೂತಿದ್ದಂಥ, ಬೆಂಗಳೂರಿನಲ್ಲಿ ಕೂತಿರುವಂಥ ನಾನು, ಮೈಸೂರಿನಲ್ಲಿ ಕೂತಿರುವಂಥ ಒಂದಷ್ಟು ಜನ, ಧಾರವಾಡದಲ್ಲಿ ಮತ್ತು ಬೀದರಲ್ಲಿ, ಯಾವ್ಯಾವ ಗಡಿ ಭಾಗದಲ್ಲಿ, ಇಡೀ ರಾಜ್ಯದಲ್ಲಿ ಕೂತಿರುವಂಥ ಒಂದಷ್ಟು ಜನ ಸೌಜನ್ಯ ಪ್ರಕರಣವನ್ನ ತನ್ನ ಮನೆಯ ಕುಟುಂಬಸ್ಥರ ಪ್ರಕರಣ ಅನ್ನುವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಇಡೀ ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿ ಅಂತ ಹೇಳ್ಕೊಂಡಂತ ನೀವು, ಇಡೀ ಧರ್ಮಸ್ಥಳದ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಾಗಾಗಿ ಬೇರೆ ಇಡೀ ರಾಜ್ಯದಲ್ಲಿರುವಂಥ ಜನರ ಕಳಕಳಿ ನಿಮಗೆ ಯಾಕಿಲ್ಲ? ಅದರಲ್ಲೂ ಹೆಚ್ಚಾಗಿ ನಿಮಗೆ ಆ ಕಳಕಳಿ ಇರಬೇಕಾಗಿತ್ತು. ಯಾತಕ್ಕೆ ನಿಮ್ಗೆ ಆ ಕಳಕಳಿ ಇಲ್ಲ? ನನ್ನ ಗ್ರಾಮದ ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಆಗಿ ಕೊಲೆಯಾಗಿದೆ, ಈ ಕೊಲೆಗೆ ನ್ಯಾಯ ಒದಗಿಸಬೇಕು, ಈ ಕೊಲೆಗೆ ಆರೋಪಿಗಳು ಯಾರು ಅಂತ ಗೊತ್ತಾಗಬೇಕು ಅಂತೇಳಿ ನೀವು ಯಾಕೆ ಒತ್ತಾಯಿಸ್ತಾ ಇಲ್ಲ? ಹೋರಾಟದ ಮುಂದಾಳತ್ವವನ್ನು ನೀವೇ ಯಾಕೆ ವಹಿಸ್ತಾ ಇಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ. ಯಾಕೆ ನೀವೇ ವಹಿಸ್ಬೋದಲ್ಲ? ಎಲ್ಲೋ ಕೂತಿರುವಂಥ ಹರೀಶು, ಎಲ್ಲೋ ಕೂತಿರುವಂಥ ಮತ್ತೊಬ್ಬರು ಇನ್ನೊಬ್ರು ವಹಿಸೋದು ಬೇಕಾಗಿಲ್ಲ. ವೀರೇಂದ್ರ ಹೆಗ್ಗಡೆಯವರೇ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸೋಕ್ಕೆ ಬೀದಿಗೆ ಯಾಕೆ ಇಳಿಬಾರ್ದು ಅನ್ನುವಂಥದ್ದು ಸಾಮಾನ್ಯ ಜನರಲ್ಲಿರುವಂಥ ಪ್ರಶ್ನೆ. ಹಾಗಾಗಿ ನೀವು ಹೋರಾಟಕ್ಕೆ ಇಳಿಬೇಕು, ಅದನ್ನ ಒತ್ತಾಯಿಸಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯವೂ ಕೂಡ. ಮತ್ತೆ ಇದನ್ನು ಯಾತಕ್ಕೆ ನೀವು ಮಾಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಉತ್ತರ ಬೇಕು ನಮಗೆ. ಮತ್ತಿನ್ನೊಂದಷ್ಟು ಬಹಳ ಗೊಂದಲಕರ ವಿಚಾರ ಅಂತಂದ್ರೆ, ಈ ಪ್ರಕರಣದಲ್ಲಿ ಆರೋಪಿ ಅಂತೇಳಿ ಬಂಧಿತನಾಗಿದ್ದ ಸಂತೋಷ್ ರಾವ್ ಏನಿದ್ದಾನೆ, ಸಂತೋಷ್ ರಾವ್ ಆರೋಪಿ ಅಲ್ಲ. ಮೊದಲನೇದಾಗಿ ನೀವು ಎಲ್ಲರೂ ಹೇಳ್ತಾರೆ, ಈ ಪ್ರಕರಣಕ್ಕೆ ಸಂಬಂಧಿಸಿದ ಮೊದಲನೇದಾಗಿ CBI ತನಿಖೆ ಮಾಡಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದವನೇ ನಾನು. ಖಂಡಿತ ನಿಮ್ಮ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸ್ತೀನಿ ನಾನು. ನೀವು ಬರ್ದಿದ್ದೀರಿ, ಇಲ್ಲ ಅಂತ ಹೇಳಲಿಲ್ಲ. ಅದನ್ನು ಸೇರಿದಂತೆ ಮುಖ್ಯಮಂತ್ರಿಗಳಾಗಿದ್ದಾಗ, ಕಳೆದ ಸಲ ಮುಖ್ಯಮಂತ್ರಿಗಳಾದಾಗ ಸಿದ್ದರಾಮಯ್ಯನವರು ಈ ಪ್ರಕರಣ CBI ಕೊಟ್ಟರು. CBI ಪ್ರಕರಣ ಏನಾಯ್ತು? ಅದರಲ್ಲಿ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತೇಳಿ ಖುಲಾಸೆ ಆಗಿದ್ದಾನೆ. ಖುಲಾಸೆ ಆಗಿರುವಂತ ವ್ಯಕ್ತಿ ಆರೋಪಿ ಅಲ್ಲ ಅಂತ ನ್ಯಾಯಾಲಯ ತೀರ್ಮಾನ ಮಾಡಿದ ಮೇಲೆ ಆರೋಪಿಗಳು ಯಾರು ಅಂತ ಗೊತ್ತಾಗ್ಬೇಕಲ್ಲ, ಈ ರಾಜ್ಯದ ಜನ ಗೊತ್ತಾಗ್ಬೇಕಲ್ಲ. ಅಷ್ಟು ಕ್ರೂರವಾಗಿ ಮಾನವ ಜನಾಂಗವೇ ತಲೆ ತಗ್ಗಿಸುವ ರೀತಿಯಲ್ಲಿ ಆ ಹೆಣ್ಣು ಮಗಳನ್ನ ಮೇಲೆ ಅತ್ಯಾಚಾರವನ್ನು ಮಾಡಿ ಕೊಲೆ ಮಾಡಿರುವಂತ ಆರೋಪಿ ಯಾರು ಅಂತ ಗೊತ್ತಾಗ್ಬೇಕಲ್ಲ. ಹಾಗಾಗಿ ಅವರಲ್ಲ ಅಂತ ಗೊತ್ತಾದ ಮೇಲೆ ಹೌದು ಇಂಥವ್ರೇ ಅಂತ ಗೊತ್ತಾಗಬೇಕು ಅಂತ ಹೇಳಿ ನೀವು ಇನಿಷಿಯೇಟ್ ತಗೊಬೇಕಾಗಿತ್ತು. ನೀವೇ ಈ ಹೋರಾಟವನ್ನು ಪುನಃ ಕೈಗೆತ್ಕೊಂಡು ನಮ್ಮ ಗ್ರಾಮದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನಾನು ಧರ್ಮಸ್ಥಳದ ಮುಂದೆ ಪ್ರತಿಭಟನೆಗೆ ಕೂರ್ತೀನಿ, ನಾನು ಧರ್ಮಸ್ಥಳದ ಮುಂದೆ ಪ್ರೆಸ್ ಮೀಟ್ ಅನ್ನ ಮಾಡ್ತೀನಿ, ಪುನಃ ಯಾರು ಆರೋಪಿಗಳು ಅಂತ ಗೊತ್ತಾಗೋ ತನಕ ನಾನು ಎದ್ದೇಳಲ್ಲ, ಆರೋಪಿಗಳು ಯಾರು ಅಂತ ಗೊತ್ತಾಗಬೇಕು ಅಂತ ನೀವ್ ಯಾಕೆ ಪ್ರತಿಭಟನೆಗೆ ಇಳಿತಾ ಇಲ್ಲ? ನೀವ್ ಯಾತಕ್ಕೆ ಇದನ್ನ ಒತ್ತಾಯಿಸ್ತಾ ಇಲ್ಲ? ಕೇವಲ ಮಾಡ್ತೀರಿ, ಮಾಡ್ಲಿ ಬೇಡಿ, ನಮ್ದು ಯಾವುದು ತಕರಾರಿಲ್ಲ ಅಂತ ಮೆಲ್ಲನೆ ಹೇಳಿ ಜಾರ್ಕೊಂತಾ ಇದ್ದೀರಿ ಅನ್ನುವಂಥದ್ದು ಈ ರಾಜ್ಯದ ಜನರಿಗಿರುವಂಥ ಒಂದು ಗೊಂದಲದ ಪ್ರಶ್ನೆ. ಯಾಕೆ ಮಾಡ್ತಾ ಇಲ್ಲ ವೀರೇಂದ್ರ ಹೆಗ್ಗಡೆಯವರು? ನನಗೂ ಕೂಡ ನಾನು ಒಬ್ಬ ಭಕ್ತನಾಗಿ ನಿಮ್ಮನ್ನ ಕೇಳ್ತಾ ಇರುವಂಥ ಪ್ರಶ್ನೆ. ನಾನು ವೀರೇಂದ್ರ ಹೆಗ್ಗಡೆಯವರ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ನಾವೊಂದು ಸೊಳ್ಳೆಯನ್ನೂ ಸಾಯಿಸೋದಿಲ್ಲ, ಅಷ್ಟು ಕಾನ್ಷಿಯಸ್ ನಮ್ಮಲ್ಲಿದೆ, ನಮ್ಮ ಜನಾಂಗಕ್ಕಿದೆ ಅಂತ ಹೇಳ್ತಾರೆ. ಹೌದು, ಖಂಡಿತವಾಗೂ ಒಂದು ಜೈನ ಸಮುದಾಯ ಒಂದು ಸೊಳ್ಳೆಯನ್ನು ಸಾಯಿಸಬಾರ್ದು, ಒಂದು ಇರುವೆಯನ್ನು ಸಾಯಿಸಬಾರ್ದು ಅನ್ನುವಂಥದ್ದು ಅವರ ಜನಾಂಗದ ಕಾನ್ಸೆಪ್ಟ್. ನಿಜ, ನಾವು ಅವ್ರನ್ನ ಗೌರವಿಸೋಣ. ಆದರೆ ಇದೇ ಜನಾಂಗದ ಮುಖ್ಯಸ್ಥರಾಗಿರುವಂಥ ಧರ್ಮಸ್ಥಳದ ಮುಖ್ಯಸ್ಥರು ಒಂದು ಭೀಕರ ಕೊಲೆಯಾಗುತ್ತೆ, ಇಡೀ ರಾಜ್ಯ ಇಡೀ ದೇಶ ಬೆಚ್ಚಿ ಬೀಳೋ ಥರದಲ್ಲಿ ಭೀಕರ ಕೊಲೆ ಆಗುವ ಅತ್ಯಾಚಾರ ಆಗುತ್ತೆ. ಇಂಥ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಮ್ಮದೇ ನೆಲದಲ್ಲಿ ನಿಮ್ಮದೇ ಆಡಳಿತ ಇರುವಂಥ ಜಾಗದಲ್ಲಿ ಆದಾಗ ಯಾತಕ್ಕೆ ವೀರೇಂದ್ರ ಹೆಗ್ಗಡೆಯವರು ಸೊಲ್ಲೆತ್ತದೆ ಸುಮ್ಮನೆ ಇದ್ದಾರೆ ಇಲ್ಲಿಯ ತನಕ? ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಾವು ಭಕ್ತರಾದವರು ನಾವೇ ಹೊರಗಡೆ ನಿಂತ್ಕೊಂಡು ಯಾರು ಅಂತ ಗೊತ್ತಾಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇರುವಾಗ ಅಲ್ಲಿರುವಂಥ ತಾವು ಯಾಕೆ ಒತ್ತಾಯ ಮಾಡಬಾರ್ದಾಗಿತ್ತು ಅನ್ನುವಂಥ ಸಾಮಾನ್ಯ ಜನರಲ್ಲಿರುವಂಥ ಪ್ರಶ್ನೆಗಳು. ನಾನು ಮತ್ತೊಂದು ವಿಡಿಯೋನ ನೋಡಿದೆ. ನೋಡಿ, ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಹಾಳು ಮಾಡಲಿಕ್ಕೆ ಕೆಲವರು ಈ ರೀತಿಯಾದ ಕ್ಷುಲ್ಲಕ ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರು. ನನಗೆ ಅರ್ಥ ಆಗಲಿಲ್ಲ ಈ ರೀತಿಯಾದ ಹೇಳಿಕೆ ಯಾಕೆ ಕೊಟ್ಟರು ಅಂತೇಳಿ. ನೋಡಿ ಸ್ನೇಹಿತರೆ, ಒಂದು ದೇವಸ್ಥಾನ ಇರುತ್ತೆ, ಆ ದೇವಸ್ಥಾನದಲ್ಲಿ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಆ ದೇವಸ್ಥಾನದಲ್ಲಿ ಒಬ್ಬ ಪೂಜಾರಿ ಇಟ್ಟಿರ್ತೀವಿ. ಆ ಪೂಜಾರಿ ಏನು ಮಾಡ್ತಾನೆ, ಉಳ್ಳವ್ರಿಗೆ ಒಂದು ರೀತಿ ಪೂಜೆ ಮಾಡ್ಕೊಡ್ತಾನೆ, ಇಲ್ದವ್ರಿಗೆ ಒಂದು ರೀತಿ ಪೂಜೆ ಮಾಡ್ಕೊಡ್ತಾನೆ. ಆ ರೀತಿಯಾಗಿ ಮಿಸ್ಬಿಹೇವ್ ಮಾಡ್ತಾ ಇರ್ತಾನೆ, ಸರಿಯಾಗಿ ಕೆಲಸ ಮಾಡ್ತಾ ಇರಲ್ಲ, ಸರಿಯಾಗಿ ಪೂಜೆ ಮಾಡ್ತಾ ಇರಲ್ಲ, ಹಣ ಮಾತ್ರ ನೋಡ್ತಾ ಇರ್ತಾನೆ. ಅಂಥವನಿಗೆ ಊರಿನ ಜನ ಏನಂತ ಆರೋಪ ಮಾಡಬೇಕು? ದೇವ್ರು ಸರಿಯಿಲ್ಲ ಅಂತ ಆರೋಪ ಮಾಡ್ಬೇಕಾ ಅಥವಾ ಪೂಜಾರಿ ಸರಿಯಿಲ್ಲ ಅಂತ ಆರೋಪ ಮಾಡ್ಬೇಕಾ? ಖಂಡಿತ ಪೂಜಾರಿ ಸರಿಯಿಲ್ಲ ಅಂತ ಆರೋಪ ಮಾಡಬೇಕು, ದೇವ್ರಿಗೂ ಇದಕ್ಕೂ ಸಂಬಂಧವೇ ಇಲ್ಲ. ಇದೇ ರೀತಿಯಲ್ಲಿ ಇವತ್ತೊಂದಷ್ಟು ಜನ ಯಾವ್ಯಾವ ರೀತಿಯ ಅನುಮಾನ ವ್ಯಕ್ತಪಡಿಸಿ ವೀರೇಂದ್ರ ಹೆಗ್ಗಡೆ ಅವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇದ್ರೆ ಅದು ಹೇಗೆ ಧರ್ಮಸ್ಥಳವನ್ನ ಆರೋಪ ಮಾಡ್ದಂಗೆ, ಅದು ಹೇಗೆ ದೇವರನ್ನ ಪ್ರಶ್ನೆ ಮಾಡ್ದಂಗೆ ಅಂತೇಳಿ ನನಗಂತೂ ಅರ್ಥ ಆಗ್ಲಿಲ್ಲ. ಯಾತಕ್ಕೆ ಈ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು ಅಂತ ಹೇಳಿ. ಮತ್ತೆ ಇದೇ ವೃತ್ತಿ ಮಾಡ್ಕೊಂಡು ಹೋಗ್ತಾ ಇದಾರೆ. ಅರೆ, ಪ್ರಕರಣ ಏನಾಗಿದೆ? ಈ ರೀತಿ ಜವಾಬ್ದಾರಿ ಇರುವಂತ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಅವ್ರ ಬಗ್ಗೆ ನನ್ಗೆ ಗೌರವ ಇದೆ. ವೀರೇಂದ್ರ ಹೆಗ್ಗಡೆ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಜನಪ್ರತಿನಿಧಿ ಕೂಡ. ಪ್ರಶ್ನೆ ಮಾಡೋದಕ್ಕೆ ಅವರು ಅರ್ಹರು, ಪಾಳೆಗಾರರಲ್ಲ ಅವರು. ಅವರು ಜನಪ್ರತಿನಿಧಿ, ರಾಜ್ಯಸಭಾ ಸದಸ್ಯರು, ನಾವೆಲ್ಲ ಪ್ರಶ್ನೆ ಮಾಡಬೇಕು. ಈ ರೀತಿಯಾಗಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರೆ ದೇವಸ್ಥಾನದ ಕಡೆಗೆ ಅರೆ ಯಾರಾದರೂ ಒಬ್ರು, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಮುನೀರ್ ಕಾಟಿಪಾಳ್ಯ, ಒಂದಷ್ಟು ನಮ್ಮ ನವೀನ್ ಸುರುಂಜೆ, ಈ ರೀತಿಯವರು ಪ್ರಶ್ನೆ ಮಾಡಿದ ತಕ್ಷಣವೇ ಅದು ಹೇಗೆ ದೇವರನ್ನ ಪ್ರಶ್ನೆ ಮಾಡ್ದಂಗಾಗುತ್ತೆ ಅಂತೇಳಿ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ಬೇಕು, ಮತ್ತೆ ಇದನ್ನ ನೋಡ್ತಾ ಇರೋ ಜನ ಹೇಳ್ಬೇಕು. ಯಾತಕ್ಕೆ ಈ ರೀತಿಯಾಗಿ ನಿಮ್ಮನ್ನ ಪ್ರಶ್ನೆ ಮಾಡಿದ ತಕ್ಷಣವೇ ನೀವು ದೇವರನ್ನ, ಅವರೇ ದೇವರನ್ನ ಬೈತಾ ಇದ್ದಾರೆ ನೋಡಿ, ತಪ್ಪಲ್ವೇ? ಅರೆ, ಪ್ರಶ್ನೆ ಮಾಡ್ತಾ ಇರುವಂಥದ್ದು ವೀರೇಂದ್ರ ಹೆಗ್ಗಡೆ ಅವರನ್ನ. ವೀರೇಂದ್ರ ಹೆಗ್ಗಡೆ ಅವರು ಉತ್ತರ ಕೊಡ್ಲಿ ಅಂತ ಬಯಸ್ತಾ ಇರೋದಷ್ಟೇ. ದೇವರನ್ನ ಯಾಕೆ ನೋಡಿ, ಈಗ ಈ ಹೋರಾಟವನ್ನ ಪ್ರಾರಂಭ ದಿನಗಳಿಂದ ತಗೊಳ್ಳೋಣ. ಮುನೀರ್ ಕಾಟಿಪಾಳ್ಯ ಜೊತೆಯಿಂದ ಮುನೀರ್ ಕಾಟಿಪಳ್ಳಿ ಅವರು ಪ್ರಾರಂಭ ಮಾಡಿದ್ರು, ಒಂದು ಚಲೋ ಮಾಡಿದ್ರು, ಬೆಳ್ತಂಗಡಿ ಚಲೋ ಮಾಡಿದ್ರು, ದೊಡ್ಡ ಕ್ರಾಂತಿ ಮಾಡಿದ್ರು. ಜನವಾದಿ ಮಹಿಳಾ ಸಂಘಟನೆಯಿಂದ ಹಿಡಿದು ನಮ್ಮ ನರಸಿಂಹಮೂರ್ತಿ ದೊಡ್ಡಿಪಳ್ಳಿ ಅವರಿಂದ ಹಿಡಿದು ಮತ್ತು ನಮ್ಮ ನವೀನ್ ಸುರುಂಜೆ, ಮತ್ತು ಇತ್ತೀಚೆಗೆ ಬಂದಂಥ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗ್ಬೋದು, ಮತ್ತು ಗಿರೀಶ್ ಭಟ್ಟಣ್ಣ ಅವರಾಗ್ಬೋದು, ಮತ್ತು ಸಾಕಷ್ಟು ಜನ, ಮತ್ತು ವಿಡಿಯೋ ಮಾಡಿದಂಥ ಸಮೀರ್ ಆಗ್ಬೋದು, ಇಷ್ಟು ಎಲ್ಲರೂ ಸೇರಿದಂತೆ ಯಾರಾದರೂ ಒಬ್ಬೇ ಒಬ್ಬರು ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾರಾ, ಮಂಜುನಾಥನ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾರಾ ಹೇಳಿ ನೋಡೋಣ. ಜನರಿಗೆ ಯಾಕೆ ಹಾದಿ ತಪ್ಪಿಸ್ತಾ ಇದ್ದೀರಿ? ಜನರನ್ನ ಯಾಕೆ ಬಕ್ರಗಳು ಮಾಡ್ತಾ ಇದ್ದೀರಿ? ದೇವಸ್ಥಾನವನ್ನ ಯಾರೂ ಬೈತಾ ಇಲ್ಲ, ದೇವಸ್ಥಾನವನ್ನ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಆ ರೀತಿ ಪ್ರಶ್ನೆ ಮಾಡುವಂಥ ದುರುದ್ದೇಶವೂ ನಮ್ದಿಲ್ಲ. ಕರ್ನಾಟಕದ ಹೆಮ್ಮೆ ಧರ್ಮಸ್ಥಳ, ಧರ್ಮಸ್ಥಳ ಈ ನಾಡಿನ ಹೆಮ್ಮೆ, ಒಂದು ಶ್ರದ್ಧಾ ಕೇಂದ್ರ. ಈ ರೀತಿಯಾದಂಥ ಭಾವನೆಗಳು ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಇದೆ, ಕರ್ನಾಟಕದ ನಿವಾಸಿ ಪ್ರತಿಯೊಬ್ಬನ ಮನಸ್ಸಿನಲ್ಲೂ ಇದೆ. ಆದರೆ ನೀವೇನು ಮಾಡ್ತಾ ಇದ್ದೀರಿ ಅಂತಂದ್ರೆ, ಒಬ್ಬ ಯಾವುದೋ ವ್ಯಕ್ತಿಯನ್ನು ಪ್ರಶ್ನೆ ಮಾಡಿದ ತಕ್ಷಣ ದೇವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ದೇವಸ್ಥಾನವನ್ನು ಮಲಿನ ಮಾಡ್ತಾ ಇದ್ದಾರೆ, ಮಂಜುನಾಥನನ್ನ ಮಲಿನ ಮಾಡ್ತಾ ಇದ್ದಾರೆ, ಆ ಹೆಸರನ್ನು ಹಾಳು ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಂತಂತೀರಿ. ಅದು ಹೇಗೆ? ಇದಕ್ಕೆ ನೀವು ಉತ್ತರವನ್ನು ಕೊಡಬೇಕು. ನಿಮ್ಮನ್ನು ಪ್ರಶ್ನೆ ಮಾಡಿದ ತಕ್ಷಣ ದೇವರನ್ನು ಪ್ರಶ್ನೆ ಮಾಡ್ದಂಗೆ ಹೇಗಾಗುತ್ತೆ ಅಂತೇಳಿ ನೀವು ಉತ್ತರವನ್ನು ಕೊಡಬೇಕು ರಾಜ್ಯದ ಜನತೆಗೆ ಅಂತೇಳಿ ಒಂದು ಸರಳ ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತು ಇನ್ನೊಂದು ದೊಡ್ಡ ಪ್ರಶ್ನೆ ಅಂತಂದರೆ ಧರ್ಮಸ್ಥಳದ ಜಾಗದ ವಿಚಾರ. ನಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಬಹಳ ಶ್ರದ್ಧೆಯಿಂದ ನಡ್ಕೊಂತೀವಿ. ನನ್ನ ತಂದೆ ಕಾಲದಿಂದಲೂ ಕೂಡ ಧರ್ಮಸ್ಥಳಕ್ಕೆ ಹೋಗುವಂಥದ್ದು, ಭಕ್ತಿಯಿಂದ ಬೇಡ್ಕೊಳ್ಳುವಂಥದ್ದು, ಇಡೀ ರಾಜ್ಯದ ಜನ ಒಂದು ಸತ್ಯದ ಕ್ಷೇತ್ರ, ಧರ್ಮದ ಕ್ಷೇತ್ರ ಅಂತೇಳಿ ಬಹಳ ಗೌರವದಿಂದ ಇದ್ದೀವಿ. ಆ ಧರ್ಮಸ್ಥಳದ ಜಾಗದ ಹೆಸರು ಮಂಜುನಾಥನ ಹೆಸರಲ್ಲಿತ್ತು 74ನೇ ಇಸ್ವಿಯಿಂದ ಹಿಂದೆಗಡೆ ಅಂತ ದಾಖಲೆಗಳು ಹೇಳುತ್ತೆ. 74ನೇ ಇಸ್ವಿಯ ನಂತರ ಅದು ಏಕಾಏಕಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಬರುತ್ತೆ. ಯಾಕೆ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಬಂತು? ಸರ್ಕಾರಿ ಜಾಗವನ್ನ ಹೇಗೆ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಬದಲಾಯಿಸ್ಕೊಂಡ್ರು? ಇದು ಮೋಸ ಮಾಡಿದ್ದಾರೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿರುವಂಥ ಪ್ರಶ್ನೆ ಇದೊಂದು ಸರಳ ಪ್ರಶ್ನೆಗಳಿಗೆ ಯಾಕೆ ಇದು ವೀರೇಂದ್ರ ಹೆಗ್ಗಡೆ ಉತ್ತರ ಕೊಡಬಾರ್ದು? ಇಲ್ಲ, ನಾನು ಕಬಳಿಸಿಲ್ಲ, ಇದು ನನ್ನ ಆಸ್ತಿ, ಅಥವಾ ಈ ಕಾನೂನಿನಲ್ಲಿ ಅವಕಾಶ ಇತ್ತು ಹಾಗಾಗಿ ಮಾಡ್ಕೊಂಡಿದ್ದೀನಿ, ಅಥವಾ ಇಲ್ಲ ನಾನು ತಪ್ಪು ಮಾಡಿದ್ದೀನಿ, ಇನ್ನೊಂದ್ಸಲ ಆಗೋದಿಲ್ಲ, ಮತ್ತೆ ಪುನಃ ಮಂಜುನಾಥನ ಹೆಸರು ಕೊಡ್ತೀನಿ, ಏನಾದರೂ ಒಂದು ಹೇಳ್ಬೇಕಲ್ಲ. ಜನ ಈ ರೀತಿ ಬಾಯಿ ಬಡ್ಕೊಂತ ಇರುವಾಗ ಸುಮ್ಮನೆ ಇದ್ರೆ ಹೇಗೆ ವೀರೇಂದ್ರ ಹೆಗ್ಗಡೆ ಅವರೇ? ಸರಳ ಪ್ರಶ್ನೆಗಳಿದು. ದೇವಸ್ಥಾನ ದೇವರ ಹೆಸರಲ್ಲಿದ್ದಂಥ ದೇವಸ್ಥಾನ 74ನೇ ಇಸ್ವಿಯಲ್ಲಿ ನಿಮ್ಮ ಹೆಸರಿಗೆ ಬಂತು, ಅದು ಹೇಗೆ ಬಂತು? ದುರುದ್ದೇಶಪೂರ್ವಕವಾಗಿ ಏನಾರು ಬಂದಿದೆಯಾ ಅಥವಾ ನಿಮ್ಮ ಹೆಸರಲ್ಲಿ ಮೂಲತಃವಾಗಿತ್ತಾ? ಇದನ್ನ ಜನ ಕೇಳ್ತಾನೆ ಇದ್ದಾರೆ, ಉತ್ತರವನ್ನು ಕೊಟ್ಟು ಕೊಡಿ ಅಷ್ಟೇ. ಉತ್ತರವನ್ನು ಕೊಟ್ಟರೆ ನಾವು ನಿಮ್ಮನ್ನು ಗೌರವಿಸ್ತೇವೆ, ನಾವು ನಿಮ್ಮನ್ನು ಹೊಗಳ್ತೇವೆ. ಇಲ್ಲ, ಇವರು ಆರೋಪ ಮುಕ್ತರು, ಸುಮ್ಮನೆ ಆರೋಪ ಮಾಡಿದ್ರು ಅಂತ ಹೇಳಿ ನಾವು ನಿಮ್ಮ ಪರ ಮಾಡ್ತೀವಿ. ಮೊದಲನೇದಾಗಿ ವ್ಯಕ್ತಿ ನಾನು ಬಂದು ಧರ್ಮಸ್ಥಳದ ಮುಂದೆ ನಿಮ್ಮ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತೀನಿ ನಾನು ಮೊದಲು. ವಿಚಾರ ಇನ್ನೂ ದೊಡ್ಡ ವಿಚಾರ, ಕಾಂಟ್ರವರ್ಷಿಯಲ್ ವಿಚಾರ ಅಂತಂದರೆ ಧರ್ಮಸ್ಥಳದ ಹೆಸರು ನಡೀತಾ ಇರುವಂಥ ಬಡ್ಡಿ ದಂಧೆ, ಮೈಕ್ರೋ ಫೈನಾನ್ಸ್. ನೀವು ಒಂದು ಕಡೆ ಹೇಳ್ತೀರಿ, ಪ್ರಾರಂಭ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಮೈಕ್ರೋ ಫೈನಾನ್ಸ್ ಜನರಿಗೆ ಒಳ್ಳೇದಾಗುತ್ತೆ, ಹಾಗಾಗಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸ್ಟೇಟ್ಮೆಂಟನ್ನು ಕೊಡ್ತೀರಿ. ಅದಾದ ನಂತರ ಯಾವಾಗ ಕಾಂಟ್ರವರ್ಷಿಯಲ್ ಆಯಿತು, ಒಂದಷ್ಟು ಜನ ನೇಣ ಹಾಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು, ಆ ಸಂದರ್ಭದಲ್ಲಿ ಏನು ಹೇಳ್ತೀರಿ? ಇಲ್ಲ ಇಲ್ಲ, ನಾವು ಕೇವಲ ಗ್ರಾಮೀಣಾಭಿವೃದ್ಧಿ ಸಂಘ ಅಷ್ಟೇ ನಮ್ಮದು, ನಾವು ದುಡ್ಡು ಕೊಡ್ತಾ ಇಲ್ಲ, ಬೇರೆಯವರು ದುಡ್ಡು ಕೊಡ್ತಾ ಇದ್ದಾರೆ, ನಾವು ಮಧ್ಯಸ್ಥಿಕೆ ಮೀಡಿಯೇಟರ್ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ನಾವು ಅವ್ರು ಕೊಡ್ತಾರೆ, ಅವ್ರು ಇಸ್ಕೊಂತಾರೆ, ನಾವು ಮಧ್ಯದಲ್ಲಿ ಇದ್ದೀವಿ, ಮೀಡಿಯೇಟರ್ ಕೆಲಸ ಮಾಡ್ತಾ ಇದೀವಿ, ಸ್ವಲ್ಪ ಕಮಿಷನ್ ತಗೊಂತೀವಿ ಅಂತ ಹೇಳ್ತಾ ಇದ್ದೀರಿ. ಅರೆ ವೀರೇಂದ್ರ ಹೆಗ್ಗಡೆ ಅವರೇ, ಧರ್ಮಸ್ಥಳದ ಹೆಸರನ್ನ ಬಳಸ್ಕೊಂಡು ಮೀಡಿಯೇಟರ್ ದಳ್ಳಾಳಿ ಕೆಲಸ ಮಾಡುವಂತ ಅನಿವಾರ್ಯತೆ ಇದೆಯಾ? ಧರ್ಮಸ್ಥಳ ಅನ್ನುವಂಥ ಶ್ರೀ ಕ್ಷೇತ್ರಕ್ಕೆ ದಳ್ಳಾಳಿ ಕೆಲಸ ಮಾಡುವಂತ ಅನಿವಾರ್ಯತೆ ಇದೆಯಾ ಅನ್ನುವಂಥ ಜನರ ಪ್ರಶ್ನೆ. ಅಲ್ಲಿ ದುಡ್ಡು ಕೊಡ್ತಾ ಇಲ್ಲ ಅಂತಂದಾಗ ನೀವೊಂದು ಅಲ್ಲಿ ಮ್ಯಾನೇಜರ್ಗಳು ಯಾರು ನೇಮಕ ಮಾಡಿದ್ದೀರಿ, ಆ ಸಂಸ್ಥೆಯವರು ಬಂದು ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ಏನು ಸಮಸ್ಯೆ? ಮತ್ತೆ ದುಡ್ಡು ಯಾರು ಕೊಡ್ತಾ ಇದ್ದಾರೆ, ಬ್ಯಾಂಕ್ ಅವ್ರು ಯಾರು ಕೊಡ್ತಾ ಇದ್ದಾರೆ, ನಾವು ಕೊಡ್ತಾ ಇರೋದಲ್ಲ ಅಂತ ಹೇಳಿ ವಾದ ಮಾಡ್ತಿದ್ದೀರಿ. ಸರಿ, ಒಪ್ಕೊಳ್ಳೋಣ, ನಾನು ಒಪ್ತೀನಿ, ಬೇರೆಯವ್ರು ಒಪ್ಪೋದು ಬೇಡ, ನಾನು ಒಪ್ತೀನಿ. ಆದರೆ ಆ ಬ್ಯಾಂಕ್ ಅವ್ರು ಬಂದು ಯಾಕೆ ಪ್ರೆಸ್ ಮೀಟ್ ಅನ್ನ ಮಾಡಬಾರ್ದು ಇಷ್ಟು ದಿವಸ ಆದ್ರೂ ಕೂಡ? ಅರೆ, ಧರ್ಮಸ್ಥಳದ ಸಂಘ ಯಾವುದು ದುಡ್ಡು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇರೋದು ನಾವು, ದುಡ್ಡು ಕೊಡ್ತಾ ಇರೋದು ನಾವು ಅಂತ ಬ್ಯಾಂಕ್ಗಳು ಯಾಕೆ ಬಂದು ಮುಂದೆ ಹೇಳ್ತಾ ಇಲ್ಲ? ನಿಮ್ಮ ಗ್ರಾಮೀಣಾಭಿವೃದ್ಧಿ ಸಂಘದ ಮ್ಯಾನೇಜರ್ಗಳು ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ, ನಾವು ಕೊಡ್ತಾ ಇಲ್ಲ ದುಡ್ಡು ಅಂತೇಳಿ ಅಧಿಕೃತವಾಗಿ ದಾಖಲು ಮಾಡಿ. ಮತ್ತೆ ನೋಡಿ, ನಮ್ದು ಇಷ್ಟಿಷ್ಟಿದೆ ಇಷ್ಟಿಷ್ಟಿಲ್ಲ ಅಂತೇಳಿ ಬಹಿರಂಗಪಡಿಸಿ ಪೂರ್ತಿ, ಬಹಿರಂಗಪಡಿಸಿ ಪೂರ್ತಿ. ಇದು ಮಾಡಿದಾಗ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ, ನಂಬಿಕೆಗಳು ಹುಟ್ಕೊಂತ. ಯಾತಕ್ಕೆ ಅಂತಂದ್ರೆ ನಾನು ಕೂಡ ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದೀನಿ, ದಾಖಲೆ ತೋರಿಸ್ಲಾ? ಯಾಕೆ ನಾನು ನಿಮ್ಮ ಕ್ಷೇತ್ರಕ್ಕೆ ದೇಣಿಗೆಗಳನ್ನ ಕೊಟ್ಟಿದ್ದೇನೆ, ದಾಖಲೆಗಳನ್ನು ಇವು ನಿಮ್ಮ ಮುಂದೆ ಇಡ್ತೇನೆ. ಇದು ನಿಮ್ಮದೇ ಅಲ್ವೇ? ಒಂದಿದೆ, ಇಲ್ಲಿ ಕೆಳಗಡೆ ಸಾವಿರಾರು ಇದ್ದಾವೆ. ವೀರೇಂದ್ರ ಹೆಗ್ಗಡೆ ಅನ್ನ ಸಂತರ್ಪಣಾ ರಸೀದಿ. ಸ್ನೇಹಿತರೆ, ನಾನು ನೋಡಿ ದೇವಸ್ಥಾನಗಳಿಗೆ ಹೋದರೆ ಯಾವುದು ಮಂಗಳಾರತಿ ತಟ್ಟೆಗೆ ನಾನು ದುಡ್ಡು ಹಾಕೋದಿಲ್ಲ, ಹುಂಡಿಗೂ ದುಡ್ಡು ಹಾಕೋದಿಲ್ಲ. ಆದರೆ ನಾನು ಒಂದಷ್ಟು ಜನ ಅನ್ನದಾನಕ್ಕೆ ಏನಾದರೂ ದುಡ್ಡು ಕೊಟ್ಟರೆ ನೇರವಾಗಿ ಭಗವಂತನಿಗೆ ತೃಪ್ತಿ ಆಗುತ್ತೆ ಅನ್ನುವಂಥ ಭಾವನೆ ನಂದು. ಹಾಗಾಗಿ ನನ್ನ ಹೆಸರಲ್ಲಿ ಒಂದಷ್ಟು ನಾನು ದುಡಿದಿದ್ದ ಹಣದಲ್ಲಿ ಒಂದಷ್ಟು ಅನ್ನದಾನ ಮಾಡುವಂಥದ್ದು ಅಭ್ಯಾಸವನ್ನು ಮಾಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ಪ್ರತಿ ಬಾರಿ ಶ್ರೀ ಕ್ಷೇತ್ರಕ್ಕೆ ಹೋದಾಗ ನಾನು ಅನ್ನದಾನಕ್ಕೆ ಅಂತೇಳಿ ದುಡ್ಡು ಕೊಡ್ತಾ ಇದ್ದೆ. ನೋಡಿ, ಕಾಣಿಸ್ತಾ ಇರ್ಬೋದು, ಇದೇ ರಸೀದಿ ಅಲ್ವೇ ವೀರೇಂದ್ರ ಹೆಗ್ಗಡೆ ಅವರೇ? ನೋಡಿ, 5,000 ರೂಪಾಯಿ ಕೆಲವನ್ನ ಎತ್ಕೊಂಡಿದ್ದೀನಿ. 5,000 ರೂಪಾಯಿ ಇತ್ತೀಚೆಗೆ ಬಂದಂಥದ್ದೇ. 5,000 ರೂಪಾಯಿ, 10,000 ರೂಪಾಯಿ, 5,000 ರೂಪಾಯಿ, 5,000, 10,000, ಈ ರೀತಿ ನನ್ನ ಮುಂದೆ ಸಾಕಷ್ಟು ಬಿದ್ದಿದ್ದಾವೆ. ಇಲ್ಲಿ ಯಾರಾದರೂ ಬೇಕಾದರೂ ಪ್ರಶ್ನೆ ಮಾಡೋರು, ನನ್ನ ಪ್ರಶ್ನೆ ಮಾಡೋರು ಬಂದರೂ ನೋಡ್ಬೋದು. ಒಟ್ಟಾರೆ 2002ನೇ ಇಸ್ವಿಯಿಂದ ನನ್ನ ಹತ್ರ ಇರುವಂಥ ಚೀಟಿಗಳು ಲೆಕ್ಕ ಹಾಕದೆ ಬ್ಲೈಂಡ್ ಆಗಿ ಸುಮ್ಮನೆ ನೋಡೋಣ ಅಂತೇಳಿ 2002ರಿಂದ 2025 ಇಸ್ವಿ ತನಕ ನಾನು ಕೊಟ್ಟಿರುವ ಧರ್ಮಸ್ಥಳಕ್ಕೆ ದೇಣಿಗೆ ಬಂದು 11,80,000 ರೂಪಾಯಿಗಳು ನನಗೆ ಸಿಕ್ಕಿರುವಂಥ ಚೀಟಿಗಳ ಪ್ರಕಾರ. ಹಾಗಾಗಿ ನನ್ನ ಹಣವನ್ನು, ನಾನು ದುಡಿದಂಥ ಹಣವನ್ನು ಧರ್ಮಸ್ಥಳಕ್ಕೆ ಕೊಟ್ಟಿದ್ದೀನಿ. ಹಾಗಾಗಿ ಆ ದೇವಸ್ಥಾನದ ಆಗುಹೋಗುಗಳ ಬಗ್ಗೆ ಪ್ರಶ್ನೆ ಮಾಡಲಿಕ್ಕೆ ನನಗೆ ಅಧಿಕಾರ ಇದೆ. ನನ್ನಂಥ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೂ ಅಧಿಕಾರ ಇದೆ. ಇವತ್ತು ಈ ರೀತಿಯಾದಂಥ ದೇಣಿಗೆ ಹಣವನ್ನು ಕೊಟ್ಟರಲ್ಲ, ಎಲ್ಲೋಯ್ತು ಅಂತ ಹೇಳಿ ಕೇಳುವಂಥ ಲೆಕ್ಕಾಚಾರ ಕೇಳುವಂಥ ಕೆಲಸವನ್ನ ಎಲ್ಲರೂ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಈ ತರ ದೇಣಿಗೆಗಳನ್ನ ಕೊಟ್ಟಿದ್ದೇನೆ ನಾನು. ಹಾಗಾಗಿ ಧರ್ಮಸ್ಥಳದ ಅಭಿವೃದ್ಧಿ ಆಗಬೇಕು ಮತ್ತೆ ಧರ್ಮಸ್ಥಳದಲ್ಲಿ ಒಂದಷ್ಟು ಅನ್ನದಾನ ನಡಿಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾನು ಕೊಟ್ಟಿರುವಂಥ ದೇಣಿಗೆ ಸ್ನೇಹಿತರೆ. ಹಾಗಾಗಿ ಇವತ್ತು ಆ ಶ್ರೀ ಕ್ಷೇತ್ರ ಏನಿದೆ, ಯಾವುದೋ ಒಂದು ವ್ಯಕ್ತಿಯಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆ ಇರ್ತಾರೆ, ಇವತ್ತು ಅವ್ರ ಕುಟುಂಬ ಇರುತ್ತೆ, ನಾಳೆ ಹೋಗುತ್ತೆ. ತಲೆ ತಲಾಂತರ ನಂತರ, ಮುಂದಿನ ಪೀಳಿಗೆ ನಂತರ ಆ ಶ್ರೀ ಕ್ಷೇತ್ರ ಕರ್ನಾಟಕದ ಹೆಮ್ಮೆಯಾಗಿ ಹೀಗೆ ಉಳಿಬೇಕು. ಹಂಗಂತಂದ್ರೆ ಸಾರ್ವಜನಿಕರ ಆಸ್ತಿಯಾಗಿರ್ಬೇಕು, ಇದು ಸಾರ್ವಜನಿಕರ ಸೊತ್ತು, ಸಾರ್ವಜನಿಕರ ಕೈಯಲ್ಲಿರಬೇಕು ಅಂತ ಬಯಸ್ತಾ ಇದ್ದಾರೆ. ಈ ರೀತಿಯಾದಂಥ ಪ್ರಶ್ನೆಗಳನ್ನ ಸಾಮಾನ್ಯ ಜನ ಎತ್ತಾ ಇದ್ದಾರೆ. ಹಾಗಾಗಿ ವೀರೇಂದ್ರ ಹೆಗ್ಗಡೆ ಅವರು ಹೌದು ಇದಿಲ್ಲಿ ನಿಂತು, ಅಥವಾ ನಾನು ಈ ಥರ ಮಾಡ್ಕೊಂಡೆ, ಅಥವಾ ನಾನು ತಪ್ಪು ಮಾಡಿದ್ದೀನಿ, ಅಥವಾ ನಾನು ಸರಿ ಮಾಡಿದ್ದೀನಿ, ತಪ್ಪು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಅದನ್ನು ಒಪ್ಕೊಬೇಕು. ಅಥವಾ ನಿಮ್ಮ ಕುಟುಂಬದೇ ಆಗಿದ್ದರೆ ಅದನ್ನು ಸ್ಪಷ್ಟಪಡಿಸಿ ಅಷ್ಟೇ ಕೇಳ್ತಾ ಇರುವಂಥದ್ದು. ಈ ರೀತಿಯಾದಂಥ ಒಂದಷ್ಟು ಗೊಂದಲ ಇರುವಂಥ ವಿಚಾರಗಳನ್ನ ನೀವು ಬಂದು ಮಾತಾಡಬೇಕು. ನಮ್ಮೆಲ್ಲರಿಗೂ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಬಗ್ಗೆ ಬಹಳ ಗೌರವ ಇದೆ. ಆ ಗೌರವವನ್ನು ಎತ್ತಿಡಿಯುವಂಥ ಕೆಲಸವನ್ನ ನೀವು ಯಾವಾಗ ನೀವು ಮಾಡಬೇಕಾಗಿರೋದು ಯಾವ ರೀತಿ ಅಂತಂದ್ರೆ, ಈ ರೀತಿ ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ನಾನು ಈ ರೀತಿ ಪ್ರಶ್ನೆ ಮಾಡಿದ ತಕ್ಷಣವೇ ಈ ವಿಡಿಯೋ ಹೋಗಿ ಸ್ಟೇ ತರೋದಲ್ಲ. ಮತ್ತೆ ಯಾರೇ ಹೋರಾಟ ಮಾಡಿದ್ರು ಕೂಡ ನೀವು ಯಾತಕ್ಕೆ ಹೋಗಿ ಸ್ಟೇಯನ್ನು ತರ್ತೀರಿ ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಯಾತಕ್ಕೆ ಈ ಪ್ರಕರಣಕ್ಕೆ ಸ್ಟೇ ಕೊಡಿ ಅಂತ ಕೇಳ್ತೀರಿ ಗೊತ್ತಾಗ್ತಾ ಇಲ್ಲ. ಒಂದು ಕೇಳ್ಬೋದು, ನನ್ನ ಬಗ್ಗೆ ಅಪಪ್ರಚಾರ ಮಾಡದಂತೆ ಒಂದು ನಿರ್ದೇಶನ ಕೊಡಿ ಅಂತ ಕೇಳ್ಬೋದು ನೀವು. ಆದರೆ ನನ್ನ ಈ ಪ್ರಕರಣ, ಸೌಜನ್ಯ ಪ್ರಕರಣ ಹೋರಾಟವೇ ಮಾಡಬಾರ್ದು ಅಂತೇಳಿ ಯಾತಕ್ಕೆ ಸ್ಟೇ ತರ್ತೀರಿ? ಜನರಿಗೆ ಅನುಮಾನ ಹುಟ್ಟೋದಿಲ್ವೇ? ಇದಕ್ಕೂ ಇವ್ರಿಗೆ ಏನು ಸಂಬಂಧ? ಸೌಜನ್ಯ ವಿಚಾರವಾಗಿ ಪ್ರಶ್ನೆ ಮಾಡಿದ ತಕ್ಷಣವೇ ಇವರು ಕೋರ್ಟ್ಗೆ ಹೋಗಿ ಸ್ಟೇ ತರ್ತಾರಲ್ಲ, ಯಾತಕ್ಕೋಸ್ಕರ ತರ್ತಾರೆ ಅಂತೇಳಿ ಜನರ ಮನಸ್ಸು ಅನುಮಾನ ಬರೋದಿಲ್ವೇ? ಮತ್ತೆ ಅದ್ರ ವಿಚಾರವಾಗಿ ಯಾರಾದ್ರೂ ವಿಡಿಯೋ ಮಾಡಿದ್ರೆ ಆ ವಿಡಿಯೋಗೂ ಕೂಡ ಸ್ಟೇ ತಗೊಂಡ್ಬರ್ತೀರಿ ಅಂತಂದ್ರೆ ಯಾತಕ್ಕೋಸ್ಕರ ತರ್ತೀರಿ? ಇದು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ತೀನಿ. ನಾನು ಎಲ್ಲೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ಇಂಥವರೇ ಆರೋಪಿ, ಇಂಥವ್ರ ಹೆಸರಿದೆ ಅಂತ ಹೇಳಲ್ಲ. ಮತ್ತೆ ನಿಮ್ಮ ಕುಟುಂಬದ ಹೆಸರಿಗೆ ಚ್ಯುತಿ ಬರೋ ಥರದಲ್ಲಿ ನಾನು ಮಾತಾಡೋಲ್ಲ. ಖಂಡಿತವಾಗೂ ನೀವಿಲ್ಲ ಅಂತಾನೆ ಹಂಗೆ ಅನ್ಕೊಳ್ಳೋಣ, ನೀವಿಲ್ಲ, ನಾವೆಲ್ಲ ಹಂಗೆ ನಂಬಿದೀವಿ, ನೀವಿಲ್ಲ ಅಂತಾನೆ ನಂಬಿದೀರಿ. ಆದರೆ ಅದನ್ನ ಜನರ ಮುಂದೆ ಸ್ಪಷ್ಟಪಡಿಸಿ, ನಮ್ಮ ಗೌರವ, ನಮ್ಮ ನಂಬಿಕೆಗಳನ್ನ ಇನ್ನೂ ಹೆಚ್ಚುವಂತೆ ಮಾಡಿ. ದೇವಸ್ಥಾನದ ಬಗ್ಗೆ ಗೌರವ ಇಟ್ಕೊಂಡಿರುವಂಥವ್ರನ್ನ ನಂಬಿಕೆಗಳನ್ನ ಹೆಚ್ಚುವಂತೆ ಮಾಡಬೇಕಾದ್ರೆ ನೀವು ಬಂದು ಈ ರೀತಿಯಾದ ಉತ್ತರವನ್ನು ಕೊಡಬೇಕು. ನಾವು ನಿಮ್ಮ ಜೊತೆ ನಿಲ್ತೀವಿ.
ಮತ್ತೆ ಇನ್ನೊಂದಷ್ಟು ಜನ ಹೇಳ್ತಾ ಇದ್ದಾರೆ, ಯಾರೋ ಎಡಪಂಥೀಯರು ಸೌಜನ್ಯ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಎಡಪಂಥೀಯರು ಅರೆ ಎಡಪಂಥೀಯರು ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯಯುತವಾದ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಗೌರವಿಸೋಣ. ಯಾರು ಎಡಪಂಥೀಯರು ಅಂತ LTTಗಳಲ್ವಲ್ಲ ಅವರು. ಎಡಪಂಥೀಯರು ಅಂದಿದ ತಕ್ಷಣ ಅವ್ರೇನು ಪಾಕಿಸ್ತಾನದವ್ರಲ್ವಲ್ಲ ಅಥವಾ ಚೈನಾದವ್ರಲ್ವಲ್ಲ, ಈ ದೇಶದ ಪ್ರಜೆಗಳಲ್ವಾ? ಯಾವುದೊಬ್ಬ ಮುಸಲ್ಮಾನ ಪ್ರಶ್ನೆ ಮಾಡಿದ್ರೆ ಮುಸಲ್ಮಾನ, ನೀವು ಮಾತ್ರ ಹಿಂದೂ ಸಂಘಟನೆಗಳಿಗೆ ಹೇಳ್ತಾ ಇದ್ದೀನಿ, ಹಿಂದೂ ಸಂಘಟನೆಗಳು ಮಾತ್ರ ವಕ್ಫ್ ಬಗ್ಗೆ ಮಾತಾಡ್ಬೋದು, ಹಿಂದೂ ಸಂಘಟನೆಗಳು ಮಾತ್ರ ಮುಸಲ್ಮಾನರ ಬಗ್ಗೆ ಮಾತಾಡ್ಬೋದು. ಅದೇ ಮುಸಲ್ಮಾನ ಹಿಂದೂ ಸಂಘಟನೆಗಳ ಬಗ್ಗೆ ಮಾತಾಡಂಗಿಲ್ಲ, ಹಿಂದೂ ದೇವರುಗಳ ಬಗ್ಗೆ ಮಾಡಂಗಿಲ್ಲ. ಅದು ಯಾವುದು ನ್ಯಾಯ? ಈ ದೇಶದ ಕಾನೂನಿದೆ, ಮಾತಾಡ್ತಾರೆ, ಮಾತಾಡಬೇಕು. ಮುಸಲ್ಮಾನರು ಮಾತಾಡಬೇಕು, ಕ್ರೈಸ್ತರು ಮಾತಾಡಬೇಕು, ಹಿಂದೂಗಳು ಮಾತಾಡಬೇಕು. ನಾವೆಲ್ಲ ಒಂದಾಗಿದ್ದೀವಿ. ಈ ರೀತಿ ಒಡೆದಾಳುವಂಥ ನೀತಿಗಳನ್ನು ಇನ್ನೆಷ್ಟು ದಿವಸ ಮಾಡ್ತೀರಿ? ವಿಷಬೀಜವನ್ನು ಎಷ್ಟು ದಿವಸ ಬಿತ್ತೀರಿ? ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಮಾತಾಡಬೇಕು, ಅನ್ಯಾಯದ ವಿರುದ್ಧ ಮಾತಾಡಬೇಕು. ಧರ್ಮಸ್ಥಳ, ಧರ್ಮಕ್ಷೇತ್ರ, ಭಾವನೆಗಳ ಜೊತೆ ಯಾರೂ ಆಟ ಆಡಬಾರ್ದು. ವೀರೇಂದ್ರ ಹೆಗಡೆಯವರು ಕೂಡ ಆಟ ಆಡಬಾರ್ದು, ಯಾರೂ ಆಟ ಆಡಬಾರ್ದು. ಬಹಳ ನಂಬಿಕೆಯ ಕ್ಷೇತ್ರ, ಕರ್ನಾಟಕದ ಹೆಮ್ಮೆ ಅದು. ಹಾಗಾಗಿ ಬಹಳ ಶುದ್ಧರಾಗಿರಬೇಕು. ತಪ್ಪಿತಸ್ಥರಾಗಿದ್ದರೆ ಒಪ್ಕೊಬೇಕು, ತಪ್ಪಿತಸ್ಥರು ಇಲ್ಲ ಅಂತಂದ್ರೆ ನೇರವಾಗಿ ನಾನು ತಪ್ಪಿತಸ್ಥ ಇಲ್ಲ ಅಂತ ಬರಬೇಕು. ಆ ನಂಬಿಕೆಗಳನ್ನು ಜನ ಇಟ್ಟಿದಾರಲ್ಲ, ಆ ದೇವಸ್ಥಾನದ ಮೇಲೆ ನಂಬಿಕೆಗಳದ, ಆ ನಂಬಿಕೆಗಳನ್ನು ಹಸಿಯಾಗಿ ಇಟ್ಕೊಬೇಕು. ಆ ನಂಬಿಕೆಗಳನ್ನು ಉಳಿಸ್ಕೊಳ್ಳೋ ಥರದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ವರ್ತಿಸಬೇಕು ಅಂತ. ಜೊತೆಗೆ ಇವತ್ತು ಈ ಹೋರಾಟಕ್ಕೆ ವೀರೇಂದ್ರ ಹೆಗ್ಗಡೆ ಅವರೇ ನಾಯಕತ್ವ ವಹಿಸಿದ್ರೆ, ವೀರೇಂದ್ರ ಹೆಗ್ಗಡೆ ಅವರು ಒತ್ತಾಯಿಸಿದ್ರೆ, ನಿಮ್ಮದೇ ಆದಂಥ ಶಾಲೆಯಲ್ಲಿ ಓದಂಥ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಯ್ತಲ್ಲ, ಅದನ್ನ ನಾವಿದ್ದೀವಿ, ನಾನು ವೀರೇಂದ್ರ ಹೆಗ್ಗಡೆ ಇದ್ದೀನಿ, ನಾನು ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನ ಕೊಡ್ತೇನೆ. ನನ್ನ ಶಾಲೆಯಲ್ಲಿ, ನಮ್ಮ ಧರ್ಮಸ್ಥಳದ ಶಾಲೆಗಳಲ್ಲಿ ಯಾವುದೇ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಒಂದು ಸಂದೇಶ ಕೊಟ್ಟಂಗಾಗುತ್ತೆ. ಹೆಣ್ಣು ಮಕ್ಕಳೆಲ್ಲ ನಿಮ್ಮನ್ನು ನಂಬ್ತಾರೆ. ಆದರೆ ನೀವು ಹಿಂದೇಟಾಗ್ತಾ ಇರೋಂಥದ್ದು ನೋಡಿದ್ರೆ ಖಂಡಿತವಾಗೂ ಜನಗಳಿಗೆ ಅನುಮಾನ ಬರುತ್ತೆ. ಅದಕ್ಕಾಗಿಯೇ ಜನ ನಿಮ್ಮ ಮೇಲೆ ಅನುಮಾನ ಪಡ್ತಾ ಇರುವಂಥದ್ದು. ಹಾಗಾಗಿ ನಾವೆಲ್ಲೂ ಕೂಡ ನೀವು ತಪ್ಪಿತಸ್ಥರು ಅಂತ ಹೇಳಿಲ್ಲ, ಹೇಳೋದು ಇಲ್ಲ. ಆ ರೀತಿಯಾದಂಥ ಬಂಡವಾದಗಳನ್ನು ನಾನು ಮಾಡೋದಿಲ್ಲ, ದಾಖಲೆಗಳಿಲ್ಲದೆ ಹೇಳೋದಿಲ್ಲ ನಾನು. ಹಾಗಾಗಿ ಈ ರೀತಿಯಾದಂಥ ನಡವಳಿಕೆಗಳು, ನಾನು ಹೇಳಿದಂಥ ಅಷ್ಟೂ ನಡವಳಿಕೆಗಳನ್ನು ವೀರೇಂದ್ರ ಹೆಗ್ಗಡೆ ಅವರೇನಾದರೂ ಪಾಲಿಸ್ಬಿಟ್ರೆ ನಾನು ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ನಿಂತ್ಕೊಂಡು ಹೋರಾಟದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.